Hi friends, welcome back to my channel. ಈಗ ನಾನು ಕೆಲ್ಸಕ್ಕೆ ಹೋಗಿ ಬಂದಿಲ್ರಿ. ಈಗ ಕೆಲ್ಸಕ್ಕೆ ಹೋಗಿ ಬಂದು ಒಂದು 15 ನಿಮಿಷ ಆಯಿತು. ಈಗ ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊತಿದೀನಿ ರೀ. ಈಗ ಮನೆಗೆ ಬಂದಾಗ ಏನು ಅಡುಗೆ ಐತಿ ಏನಿಲ್ಲ ಅಂತ ನೋಡ್ಕೋಬೇಕು. ಯಾಕಂದ್ರೆ ಈಗ ರಾತ್ರಿ ಆಗೈತಿ, ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅನ್ನ ಇಷ್ಟಿದೆ ರೀ, ನಮ್ಮ ಯಜಮಾನ್ರು ಸ್ವಲ್ಪ ಊಟ ಮಾಡಿದಾರ. ಇನ್ನು ಇದು ಬಂದ್ಬಿಟ್ಟು ಪಲ್ಯ ಮತ್ತು ರೊಟ್ಟಿ ಮಾಡಿದ್ದೆ ರೀ. ಖಾಲಿ ಆಗೈತೆ ಪಲ್ಯ, ರೊಟ್ಟಿ ಒಂದೇ ಇದಾವ. ಇಲ್ಲಿ ಮಗಳು ಅಳ್ತಾ ಇದ್ದಾಳ್ರಿ ಸೀರೆ ಉಡ್ಸಂತ. ಇನ್ನು ತನಗೂ ಸೀರೆ ಉಡ್ಸೋಣ. ಬಾಮ್ಮ ಬಾ. ಏಮ್ಮ ಅಳ್ತಾ ಇದ್ದಾಳ ರೀ. ಯಮ್ಮಗ್ ಸೀರೆ ಅಂತ ಉಡ್ಸ್ಬಿಡೋಣ ಸುಮ್ಮನೆ, ಎದಕ್ಕಿಲ್ಲ ಅಂದ್ರೆ ನನ್ನ ಈಗ ಕುತ್ಕೊಳಕ್ ಕೊಡಲ್ಲ, ನಿಂತ್ಕೊಳಕ್ನು ಕೊಡಲ್ಲ ರೀ. ನನ್ ಮೈಕ್ ಇಟ್ಕೊಂಡ್ ಮಾತಾಡ್ತಿದ್ರಿ ರೀ. ನಮ್ಮ ಮಗಳು ತನಗೆ ಬರೋ ಹಾಡುಗಳು ಆಡ್ತಾ ಇದ್ದಾಳ. ಸೀರೆ ಉಡ್ಸ್ಬೇಕಾ? ಏನ್ ಮಾಡ್ತಿ ಸೀರೆ ಉಟ್ಕೊಂಡು? ಅಲ್ಲಿ ವಿಡಿಯೋ ನೋಡ್ತೀಯಾ? ಹೌದಾ? ಏನ್ ಕಾರು ಅದು? ಸಾಮಾನ ಯಾರು ಕೊಟ್ರು? ನೀನ್ ಹಾಕ್ಯಣಕ್ ಬರಲ್ಲಮ್ಮ, ನಾನು ವಿಡಿಯೋ ಮಾಡ್ತಿದೀನಿ ಅದಕ್ಕೆ ಹಾಕ್ಯಂಡಿನ. ಇನ್ನು ನೀವ್ ಹಿಂಗ್ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ ಕಾರು. ಬೇಷಾಗೈತಾ ಸೀರೆ? ಯಾರು ಕೊಟ್ರು ಸಾಮಾನು? ಯಾರು ಕೊಟ್ರು ಸಾಮಾನು? ಸೂಪರಾ? ಬೇಷಾಯ್ತಾ? ಆಯ್ತಾ. ಇವತ್ತು ಆರಾಮಿಲ್ಲ ರೀ ನನಗೆ, ಅದಕ್ಕೆ ಹೆಂಗ್ ಸಿಕ್ಕರೆ ಹಂಗ ಇಟ್ಬಿಟ್ಟಿನಿ ಕಿಚನ್ ಎಲ್ಲ, ಅಡಿಗೆ ಮನೆ. ನಮ್ಮ ಯಜಮಾನ್ರು ಮಧ್ಯಾಹ್ನ ಆಮ್ಲೆಟ್ ಹಾಕೊಂಡಾರ, ಅನ್ನದ ಜೊತೆಗೆ ಸಾರು ಇತ್ತು ರೀ, ಆ ಸಾರು ಜೊತೆಗೆ ಹಾಕೊಂಡಾರ ಆಮ್ಲೆಟ್. ನಾನು ಮತ್ತೆ ಅಡಿಗೆ ಮಾಡೋಣ ಅಂತ ಅನ್ಕೊಂತ ಇದ್ದೀನಿ. ಹೋಗಿ ಅಕ್ಕಿ ಬೇಳೆ ಹಾಕಿ ಸುಮ್ಮನೆ ಡೈರೆಕ್ಟ್ ಅನ್ನ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಒಂದು ಗ್ಲಾಸ್, ಮುಕ್ಕಾಲು ಗ್ಲಾಸ್ ಅಕ್ಕಿ ತಗೊಂಡಿನ್ರಿ. ಜಾಸ್ತಿ ತಗೊಂಡ್ರೆ ಮತ್ತೆ ಚೆನ್ನಾಗಿರಲ್ಲ. ಮುಕ್ಕಾಲು ಗ್ಲಾಸ್, ಕಾಲು ಗ್ಲಾಸ್ ಅಷ್ಟು ಬೇಳೆ ತಗೊಂತಿದ್ದೀನಿ ರೀ. ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ರೆ, ಈ ಕೆಲ್ಸಕ್ಕೆ ಹೋಗಿ ಬಂದ್ಮೇಲೆ ಅಡುಗೆ ಏನ್ ಮಾಡ್ಬೇಕಂತ ಅಸಲಿಗೆ ಏನು ತಲೆನೇ ಓಡೋದಿಲ್ಲ ರೀ. ಮನೇಲಿ ಇದ್ರನ ಸ್ವಲ್ಪ ಏನಾರು ಮಾಡಕ್ ಆಗ್ತೈತಿ. ಈ ಕೆಲ್ಸಕ್ಕೆ ಹೋದಾಗಂತ ಅಸಲಿಗೆ ಏನೂ ಆಗೋದಿಲ್ಲ. ಎಷ್ಟು ಸರಿ ಅನ್ಕೊಂತೀವಿ ಅಲ್ಲಿ ಕೆಲ್ಸದ ಮೇಲೆ ಅದು ಮಾಡೋಣ ಇದು ಮಾಡೋಣ ಅಂತ, ಆದ್ರೆ ಏನೂ ಆಗೋದಿಲ್ಲ. ಹಂಗಂತೇಳಿ ಮನೆಗೆ ಇರ್ಬೇಕಂತಂದ್ರೆ ಮನೆಗೆ ಇರಕ್ಕೂ ಮನ್ಸಾಗೋದಿಲ್ಲ. ಸುಮ್ಮನೆ ಅಯ್ಯೋ ಟೈಮ್ ಹೋಗೋದು ಹೋಗ್ತೈತಲ್ಲ, ಸುಮ್ಮನೆ ಕೆಲ್ಸಕ್ಕನ್ನ ಹೋಗಿ ಬಂದ್ರೆ ಚೆನ್ನಾಗಿ.
ಆದ್ರೆ ಮಕ್ಕಳನ್ನ ನೋಡ್ಕೊಳೋರು ಒಬ್ರು ಇರ್ಬೇಕ್ರಿ. ಯಾರನ್ನ ಒಬ್ರು ಮಕ್ಕಳನ್ನ ನೋಡ್ಕೊಳೋರಿದ್ರೆ ಅವ್ರಿಗೆ ಉಣ್ಸಾಕ ಮಾಡಾಕ ಒಬ್ರಿದ್ರೆ ಅಷ್ಟೇನ್ ಚಿಂತೆ ಅನ್ಸಲ್ಲ. ಇಲ್ಲ ನಾವೇ ನೋಡ್ಕೋಬೇಕು ಅಂದ್ರೆ ಕಷ್ಟ ಆಗ್ತೈತಿ. ಎದಕ್ಕಂದ್ರೆ ಅವ್ರು ಉಣ್ಸಾಕನ್ನ ಬೇಕಲ್ಲ ರೀ ಒಬ್ರು ಯಾರನ್ನ. ಇನ್ನೊಂದ್ ವರ್ಷ ನನ್ ಮಗಳು ಸ್ಕೂಲ್ಗೆ ಹೋಗ್ತಾಳ. ಹೋಗ್ತೀಯಮ್ಮ ಸ್ಕೂಲಿಗೆ? ಯಾವ ಸ್ಕೂಲ್ಗೆ ಹೋಗ್ತೀಯಮ್ಮ? ವಿಯಾನ್ ಸ್ಕೂಲ್ಗೆ ಹೋಗ್ತೀಯಾ? ಬೇಷ್ ಹೋಗ್ತೀಯಾ ಇಲ್ಲ? ಇಲ್ಬಾಮ? ವಿಯಾನ್ ಸ್ಕೂಲ್ಗೆ ಹೋಗ್ತೀಯಾ? ಬೇಷ್ ಹೋಗ್ತೀಯಾ? ವಾಸಿ ಸ್ಕೂಲ್ ಹೋಗ್ತೀಯಾ? ಯಾವ್ದನ್ನ ಒಂದ್ ಹೇಳ್ಬೇಕಮ್ಮ ನೀನು. ವಾಸಿ ಸ್ಕೂಲ್ ಯಾಕ? ವಿಯಾನ್ ಸ್ಕೂಲ್ ಯಾಕ? ಅದೇ ಎದಕ್ಕ? ಸುಮ್ನೆ. ಹ್ಮ್ ಹ್ಮ್ ಏನ್? ಹ್ಮ್ ಹ್ಮ್ ಹೇಳ. ಹ್ಮ್ ಹೇಳು. ಇಷ್ಟು ನೀರ್ ಹಾಕ್ತಿದೀನಿ. ಕುಕ್ಕರ್ ಉಕ್ಕುತ್ತೈತೆ ಅನ್ನೋ ಗೊತ್ತಿಲ್ಲಮ್ಮ ಈಗ. ಕಾರುಣ್ಯ, ನನಗೆ ಅಡಿಗೆ ಮಾಡ್ತಿದ್ದೀನಿ ಕಾರು, ಡಿಸ್ಟರ್ಬ್ ಮಾಡಬೇಡ ನನಗೆ. ಎಷ್ಟು ಸಾರಿ ಹೇಳ್ಬೇಕು ಹೇಳು? ಮುಚ್ಚು ಬಾಗ್ಲು. ಆರಾಮಿದ್ದಾಗ ಸ್ವಲ್ಪ ಏನಾನ ಮಾಡ್ಕೊಂಡಿದ್ರೆ, ಆರಾಮಿಲ್ದ ಬಹಳ ಕಷ್ಟ ರೀ. ನಮ್ ದೊಡ್ಡ ಮಗಳು ಬಹಳ ಚಿರುಗ್ ಮಾಡ್ತಾಳ ರೀ, ಹೇಳಿದ ಮಾತೇ ಕೇಳಲ್ಲ. ನಾನು ಹೇಳ್ತಿದ್ರೆ ನನ್ ಮಗಳು ಅಮ್ಮ ಕೇಳ್ತೀನವ್ವ ಅಂತ ಹೇಳ್ತಿದ್ದಾಳ ರೀ. ಇದು ಹಿಂಗೆ ಕೆಲಸ ಮಾಡ್ಕೊಂತಾನೆ ವಿಡಿಯೋ ಮಾಡ್ತಾ ಇದೀನಿ ರೀ. ವಾಯ್ಸ್ನು ಹಂಗೆ ಮಾತಾಡ್ತಾ ಇದೀನಿ. ಹೆಂಗ್ ಬರ್ತೈತಂತ ಗೊತ್ತಿಲ್ಲ, ಆಮೇಲೆ ನಾನು ನೋಡ್ಬೇಕು. ನೀವೇನ್ ಅಡಿಗೆ ಮಾಡ್ತಿದ್ದೀರಿ ಫ್ರೆಂಡ್ಸ್ ಇವತ್ತು ಮನೆಯಲ್ಲಿ? ನಾನಂತೂ ನೋಡ್ರಿ ಇದೊಂದು ರೈಸ್ ಮಾಡ್ಬಿಡ್ತಿದ್ದೀನಿ, ಯಾವ್ದು ಜಲ್ದಿ ಆಗ್ತೈತೆ ಅದಂತ. ಏನೋ ನನಗೆ ಕುಕ್ಕರಾಗ ಉಕ್ಕುತೈತೆ ಏನೋ ಅನಿಸ್ತೈತೆ, ಬೇರೆ ಕುಕ್ಕರನ್ನ ತಗೊಂಡ್ಬಿಡನ್ರಿ. ಮತ್ತ್ ಸುಮ್ಮನೆ ಉಕ್ಕಿ ಆದ್ಮೇಲೆ ಎಲ್ಲ ಮೆತ್ತ ಮೆತ್ತಗೆ ಬೇಯಿಸಿಲ್ದಂಗೆ ಆಗ್ಬಿಟ್ರೆ ಕಷ್ಟ. ಅದು ಮೊದಲೇ ಯಾವತ್ತು ಸುಸ್ತಾಗಿರ್ತೈತೆ, ಅವಾಗೆ ಇಂಥವೆಲ್ಲ ಭಾಳ ತಲೆ ನೋವು ಬಂದ್ಬಿಡ್ತದೆ. ಏನೋ ನನಗೆ ಇದ್ರನ್ನಾಗ ನೋಡಿದ್ರೆ ಇದೇನೋ ಬೇಡ ಅನ್ಸಾತೈತೆ, ಅದಕ್ಕೆ ಡೈರೆಕ್ಟ್ ಬೇರೆ ಕುಕ್ಕರ್ ಹಾಕೊಂಡ್ಬಿಟ್ಟಿನ್ರಿ.
ಬಟ್ ಕೆಲ್ಸಕ್ಕೆ ಹೋದಾಗ ಅನಿಸುತ್ತೆ, ಮನೆಗಿದ್ದಾಗ ಈ ಕೆಲಸ ಮಾಡ್ಕೊಳನ್ರಿ, ಅದು ಮಾಡ್ಕೊಳಣ, ಇದು ಮಾಡ್ಕೊಳಣ ಅಂತ ಅನಿಸ್ತೈತೆ. ಆದ್ರೆ ಮಾಡ್ಕೊಳಕ್ ಆಗೋದಿಲ್ಲ. ಬಂದ್ರೆ ಅಪ್ಪ ರೆಸ್ಟ್ ಸಿಗುತ್ತೆ ಅನ್ಸುತ್ತೆ. ಹೆಣ್ಮಕ್ಳು ಭಾಳ ಸ್ಟ್ರಾಂಗ್ ರೀ. ಗಂಡು ಮಕ್ಳಾದ್ರೆ ಏನು ತಟ್ಕೊಳಲ್ಲ, ಹೆಣ್ಮಕ್ಳಾದ್ರೆ ಭಾಳ ಗಟ್ಟಿ. ಸುಮ್ಮನೆ ಈಸಿ ಆಗಿರೋ ಅಡುಗೆಗಳು ಮಾಡ್ಕೊಂಡ್ಬಿಟ್ರೆ ಕಷ್ಟ ಅನ್ಸಲ್ಲ. ಇವತ್ತು ನಿಜವಾಗ್ಲೂ ಭಾಳ ನಿನ್ನೆನೂ ಸ್ವಲ್ಪ ಆರಾಮ್, ಭಾಳ ಸುಸ್ತಿತ್ತು ನಿನ್ನೆ. ಇವಾಗ ಸ್ವಲ್ಪ ಆರಾಮ ಇದ್ದೀನಿ. ಈ ನೆಗಡಿ ಏನಾನ ಆದ್ರೆ ಕಷ್ಟ ಆಗ್ತೈತಿ. ಅಲ್ಲಿನೂ ಏನು ಕೆಲಸ ಮಾಡೋಕೆ ಆಗೋದಿಲ್ಲ. ಅಲ್ಲಂತೂ ನನಗೆ ನೆಗಡಿ ಆಗೈತಂತ 2 ದಿನ ಒಳಗೆ ಕರ್ಕೊಂಡಿಲ್ಲ. ಬೇಡಮ್ಮ, ನಿನಗೆ ನೆಗಡಿ ಆಗೈತೆ, ನಿನ್ನಿಂದ ನನಗೆ ಬರ್ತೈತೆ ಅಂತ ಹೊರಗೆ ಕೆಲಸ ಮಾಡ್ಕೊತ ಇದ್ದೀನಿ ಅಲ್ಲಿ. ಅಡುಗೆ ಆಗ್ತಾ ಇರ್ತೈತ್ರಿ. ಒಂದ್ ಸೈಡ್ ಸಾಮಾನೆಲ್ಲ ಬಾರ್ಲ್ ಹಾಕೋಣ, ಜಲ್ದಿ ಆಗ್ತಾ. ಬೆಳಗ್ಗೆ ಏನ್ ಮಾಡಿ ಬಂದ್ಬಿಟ್ಟೆ. ಮನೆ ಸ್ವಲ್ಪ ಕ್ಲೀನ್ ಇದ್ರೆ ಸ್ವಲ್ಪ ಕುತ್ಕೊಳಕ ಮನ್ಸ್ ಬರ್ತೈತಿ. ಮನೆ ಗಲೀಜ್ ಇಟ್ಕೊಂಡು ಏನಾರು ಮಾಡ್ಬೇಕಂದ್ರೆ ಆಗೋದೇ ಇಲ್ಲ, ಸಮಾಧಾನ ಇರೋದಿಲ್ಲ. ಸ್ವಲ್ಪ ಮನೆ ಕ್ಲೀನ್ ಇದ್ರೆ ಮನೇಲಿ ಸಮಾಧಾನ ಇರ್ತೈತಿ. ಬೆಳಗ್ಗೆ ಮಾಡೋಣ ಅನ್ಕೊಂಡಿರಿ, ಆಗ್ಲಿಲ್ಲ. ಇದು ಕಸ ಬರ್ತೈತಿ. ಈ ನೆಗಡಿ ಆದಾಗ ಬಿಸಿ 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 ಕಾಫಿ ಕುಡಿಬೇಕು ಅನಿಸ್ತೈತಿ. ಫಸ್ಟ್ ಅಡುಗೆ ಆಗ್ಲಿ, ಅಡುಗೆ ಆದ್ರೆ ಅವಾಗ ಬೇರೆ. ಕಾರು ಇದು ಅವು ಕೊಟ್ಟು ಬಾಮ. ಏ ಕಾರು, ಅವು ಕೊಟ್ಟು ಬಾ ಇದು. ಬಾ. ಸಾಮಾನು ಬಾರ್ಲಕ್ಕೆ ಬಿಟ್ಟಿದ್ವಿ. ಇಲ್ಲೇನೋ ಕವರ್ ಇಟ್ಟಿದ್ದಾರೆ. ಬ್ರೆಡ್ಸ್ ಯಾರು ಕೊಟ್ಟಾರಮ್ಮ ಬ್ರೆಡ್ ಇವು? ಏನ್ ಪಾಪ, ಬ್ರೆಡ್ ಯಾರು ಕೊಟ್ರ? ಖುಷಿಯಮ್ಮ ಕೊಟ್ಟಾಳ. ಬೇಸದ ಬೇಸದ. ಯಾರಮ್ಮ?
ಅಮ್ಮು ಯಾರ ಅಮ್ಮು? ತಂಗಿ ಅಮ್ಮ. ಏನೇನ್ ಮಾಡಿದ್ರಮ್ಮ ಬೆಳಿಗ್ಗೆಯಿಂದ ನೀವು? ಆಡ್ಕೊಂತ ಇದ್ದೀರಾ? ಹ್ಮ್ ಹ್ಮ್ ಅಂಗನವಾಡಿಗೆ ಹೋಗಿದ್ದಾ? ಏನ್ ಹೇಳ್ಕೊಟ್ರ ಅಂಗನವಾಡಿಯಾಗ? ಏನ್ ಹೇಳ್ಕೊಟ್ಟಿಲ್ಲ? ಹೊಡೆದ್ರಾ? ಯಾರು? ಈರಮ್ಮ ಕೊಡದ್ಲಾ? ಹೇಳಣ ಚೆಕ್ ಸುಮ್ಮನೆ ಬಡಿತಾರ ಅವರು. ವಿಡಿಯೋ ಯಾವಾಗ್ಲೂ ಹಿಂಗ ಮಾಡಿಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ಹಿಂಗೆ ವಿಡಿಯೋ ಮಾಡ್ಕೊಂತಾನೆ ವಾಯ್ಸ್ ಕೊಡ್ಕೊಂತ ನೋಡ್ಬೇಕು ವಾಯ್ಸ್ ಹೆಂಗ ಬರುತ್ತೆ ಅಂತ. ಕಮೆಂಟ್ ಮಾಡ್ರಿ ಫ್ರೆಂಡ್ಸ್, ನನ್ನ ವಾಯ್ಸ್ ಹಂಗೆ ವಿಡಿಯೋ ಮಾಡ್ಕೊಂತಾನೆ ಕೆಲಸ ಮಾಡ್ಕೊಂತಾನೆ ವಿಡಿಯೋ ಮಾಡ್ತಿದ್ದೀನಿ, ಹೆಂಗೆ ಬಂದಿದೆ ವಾಯ್ಸ್ ಅಂತ. ತಗಮ್ಮ ಹೋಗ್ಮ, ಅವು ಕೊಟ್ಟು ಬಾಮ್ಮ, ಬಾ ಬಾ ಜಲ್ದಿ ಬಾ. ಬೆಲ್ಲ ಇದು ಬಹಳ ದಿನದ್ದು ಫ್ರೆಂಡ್ಸ್, ಇದು ಬೆಲ್ಲ ಬಹಳ ದಿನದ್ದು. ಬಿಸಿಲಿಗನ್ನ ಹಾಕ್ಬೇಕಿದು. ಈ ಮನೆ ಕೆಲಸ ಬೇರೆ. ನಾನು ಇವಾಗ ಇದು ರೈಸ್ ಮಾಡ್ತಿದ್ದೀನಿ, ಡೈರೆಕ್ಟ್ ಕುಕ್ಕರ್ ಹಾಕಿ ಮಾಡ್ತಿದ್ದೀನಿ. ಇದು ಬಂದ್ಬಿಟ್ಟು ಸೊಸೈಟಿ ಅಕ್ಕಿಯಿಂದ ಮಾಡಿದ್ರೆ ಚೆನ್ನಾಗಿ ಬರ್ತದೆ. ಒಳ್ಳೆ ಅಕ್ಕಿಯಿಂದ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ. ಸೊಸೈಟಿ ಅಕ್ಕಿಯಿಂದ ಆದ್ರೆ ಪಾಲಿಶ್ ಏನ್ ಮಾಡಿದಿರಲ್ಲ ಚೆನ್ನಾಗಿರ್ತೈತೆ. ಒಂದ್ ಸೈಡ್ ಅಡಿಗೆ ಆಗ್ತಾ ಐತೆ, ಅಡಿಗೆ ನೋಡ್ಕೊಂಡ್ರೆ ಆಗೋದಿಲ್ಲ. ಬಟ್ಟೆನ ಮಡಚ್ಕೊಂಡ್ಬಿಡೋಣ ರೀ. ಕೆಲಸ ಮಾಡ್ಕೊಳ್ಳಾರ ಹಂಗೆ ಕುಂತ್ಬಿಟ್ರೆ ಎಷ್ಟೊತ್ತಾದ್ರೂ ಹಂಗೆ ಕುತ್ಕೋಬೇಕಂತಾನೆ ಅನಿಸ್ತೈತೆ. ಆಮೇಲೆ ಕುತ್ಕೊಂಡು ಟೈಮ್ ಪಾಸ್ ಆದ್ಮೇಲೆ ಎಲ್ಲ ಟೈಮ್ ಎಲ್ಲ ಹೋದ್ಮೇಲೆ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು ನೋಡು, ಇಲ್ಲಾಂದ್ರೆ ಎಷ್ಟೊತ್ತಾದ್ರೂ ಮಾಡೋದಂತೂ ತಪ್ಪೋದಿಲ್ಲ ಅಂತ ಅನಿಸುತ್ತೆ. ಎಲ್ಲರೂ ಹೇಳ್ತಾರ ರೀ ಏನಂತ, ಎಲ್ಲರೂ ಹೇಳ್ತಾರ ಏನಂತ, ಸಿಟಿಯಲ್ಲಿರೋರು ಆರಾಮು, ಅವ್ರೇನು ಕೆಲಸ ಇರೋದಿಲ್ಲ ಅಂತ. ಬಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಹಳ್ಳಿ ಊರವ್ರಿಗಿನ್ನ ಸಿಟಿಯಲ್ಲಿ ಭಾಳ ಕೆಲಸ ರೀ. ಯಾಕಂದ್ರೆ ಹಳ್ಳಿ ಊರವರು ಜಾಸ್ತಿ ಕೆಲಸ ಎಷ್ಟಿದ್ರು ಅವ್ರು ಸ್ವಲ್ಪ ಬೇಗ ಮಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ ಹೊಲಕ್ಕೆ. ಹಾಗೆ ಆದರೆ ನಾ ಕೆಲ್ಸಕ್ಕೆ ಹೋದ್ರೆ ಅವ್ರು ಹೇಳಿದ ಟೈಮಿಗೆ ಹೋಗ್ಬೇಕು, ಅವ್ರು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮಾಡಲೇಬೇಕು.
ಯಾರು ಸಿಟಿಯವರು ಬೆಸ್ಟ್ ಅಂತ ಹೇಳ್ತಾರೆ, ಯಾರಿಲ್ಲ, ಸಿಟಿಯವ್ರಕ್ಕಿಂತ ಬ್ಯುಸಿ ಯಾರು ಇರೋದೇ ಇಲ್ಲ. ಹಳ್ಳಿಯವ್ರಕ್ಕಿಂತ ಜಾಸ್ತಿ ಸಿಟಿಯವ್ರ ಮನೆಗೆ ಬೀಗರುಗಳೇ ಬರೋದಿಲ್ಲ, ಯಾಕಂದ್ರೆ ಅಷ್ಟು ಬ್ಯುಸಿ. ಈ ಬಟ್ಟೆ ನೋಡ್ರಿ, ಈ ಬಟ್ಟೆ ಹಂಗೆ ಬಿಟ್ಬಿಟ್ರೆ ಎಷ್ಟು ದಿನ ಆದ್ರೂ ಹಂಗೆ ಇರ್ತಾವೆ. ಒಬ್ರಿದ್ರೆ ಭಾಳ ಕಷ್ಟ ರೀ, ಯಾರನ್ನ ಜೊತೆಗಿರ್ಬೇಕು. ನನ್ನ ಮಕ್ಕಳಂತೂ ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬರ್ತಾವೆ, ಏನಪ್ಪ ಮಕ್ಕಳನ್ನ ಬಿಟ್ಟು ಹೋಗ್ತಿದ್ದೀನಲ್ಲ ಕೆಲ್ಸಕ್ಕೆ ಬಟ್ ಬಂದ್ಮೇಲೆ ಅನಿಸುತ್ತೆ ದಿನ ಬೇಗ ಹೋಗ್ತೈತಲ್ಲ ಬಿಡು ಅಂತ. ಏನಂದರೆ ರೀ, ಅವ್ರು ಹೊಡೆದ್ರು ಇವ್ರು ಬೈದರು ಅಂತ ಹೇಳ್ತಾನೆ ಇರ್ತಾರೆ. ಅವೆಲ್ಲ ಕಿವಿ ಹಾಕ್ಕೊಂತ ಹೋದ್ರೆ ಇನ್ನು ಕಷ್ಟ ಆಗ್ತೈತೆ. ಆಗಿನ ಕಾಲದಾಗ ನಮ್ಮ ಅಮ್ಮನವರೆಲ್ಲ ನಮ್ಮನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋಗಿ ಕೆಲ್ಸಕ್ಕೆ ಅವ್ರು ಹೋಗುವಾಗ ನಮ್ಮನ್ನ ಮನ್ಯಾಗ ಬಿಟ್ಟೇ ಹೋಗ್ತಿದ್ರು. ಇನ್ನು ಇವಾಗನ ಸ್ವಲ್ಪ ಯಾರನ್ನ ಅವ್ರು ಇವ್ರು ನೋಡ್ಕೊತಾರೆ ನಮ್ಮ ಮಕ್ಕಳು. ಅವಾಗ ನಮಗೆ ಯಾರಿದ್ದಾರೆ, ಯಾರೂ ಇಲ್ಲ. ನಮ್ಮ ಕೆಲಸ ನಾವೇ, ಅವ್ರ ಕೆಲಸ ಅವರೇ. ಬಂದ್ರೇನು ಊಟ ಮಾಡಿಸಿದ್ರೇನು ಅಷ್ಟೇ, ಮುಗೀತು ಅವ್ರ ಕೆಲಸ, ಮತ್ತೆ ಅವರೇ ಮಾಡ್ಕೊಂತಾರೆ. ಈಗಿನ ಕಾಲದಾಗ ನಾವು ಹುಡುಗರ್ನ ಬಿಟ್ಟು ಹೋದ್ರೂ ಅವ್ರಿಗೆಲ್ಲ ಉಣಿಸಿ ಮಾಡಿ, ಅವ್ರು ಕೇಳಿದ್ದು ಮಾಡಿ ಕೊಟ್ಟು, ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ಆಮೇಲೆ ಅವ್ರು ಬರಾಕಿಲ್ಲ, ಅವ್ರ ಕಡೆ ಒಂದು 5-10 ನಿಮಿಷ ಮಾತಾಡಿ, ಅವ್ರು ಹೇಳಿದ್ದೆಲ್ಲ ಕೇಳಿ, ಆಮೇಲೆ ಅವ್ರಿಗೆ ಏನಾನ ಓದ್ಸೋದಿದ್ರೆ ಓದಿಸಿ ಇದೆಲ್ಲ ಮಾಡ್ತಿದ್ರು. ಆವಾಗ ನಮ್ಮ ಅಮ್ಮನವ್ರು ಏನಿಲ್ಲ ರೀ, ಕೆಲ್ಸಕ್ಕೆ ಹೋಗ್ತಿದ್ರು, ಬರ್ತಿದ್ರು, ಊಟ ಮಾಡಿಸ್ತಿದ್ರು ಅಷ್ಟೇ. ಅವ್ರು ಊಟನ ಅವ್ರು ಮಾಡ್ಸೋದಿಲ್ಲ ರೀ, ನಾವೇ ಮಾಡಬೇಕು. ನೋಡ್ರಿ, ಕೆಲಸ ಮಾಡ್ಕೊತ ಇರುವಾಗಲೇ ಒಂದು ವಿಷಲ್ ಬಂತು. ಸಣ್ಣ ಕುಕ್ಕರ್ಗೆ ಹಾಕಿದ್ರೆ ಉಕ್ಕೇ ಬಿಡ್ತಿತ್ತು ನೋಡ್ರಿ, ದೊಡ್ಡದಕ್ಕೆ ಹಾಕಿದಕ್ಕೆ ಬೇಷ್ ಆಯಿತು. ಇವಾಗ ನಮ್ಮ ಮಕ್ಳು ನೋಡ್ರಿ ಮನೆಗೆ ಬರಾಕಿಲ್ಲ, ಅವ್ರಿಗೆ ಓದಿಸ್ಬೇಕು. ಓದಿಸಿಲ್ಲ ಅಂದ್ರೆ ಮತ್ತೆ ಅದೊಂದು ಭಯ, ಅಯ್ಯೋ ಸ್ಕೂಲಿಗೆ ಹೋಗುವಾಗ ನಮ್ಮ ಮಗಳು ಚೆನ್ನಾಗಿ ಓದಿಲ್ಲ ಅಂದ್ರೆ ಹೆಂಗ, ಕಷ್ಟ ಆಗ್ಬಿಡ್ತೈತಲ್ಲ ಅಂತ. ಅಂದರೆ ಹುಡುಗರ್ನ ರೀ ಬಡಿದ್ರೆ ಅವ್ರು ಏನು ಮಾತು ಕೇಳಲ್ಲ ರೀ. ಬಡಿದ್ರೆ, ಜೋರಾಗಿ ಅರಸಿದ್ರೆ ಏನು ಮಾತು ಕೇಳಲ್ಲ. ಅವ್ರಿಗೆ ರಮಿಸ್ಬೇಕು, ರಮಿಸಿ ಹೇಳ್ಬೇಕು. ಅವಾಗ ನಮ್ಮ ಅಮ್ಮನವರು ಅವರೆಲ್ಲ ಅವಾಗ ನಮ್ಮಮ್ಮ, ಅಮ್ಮ ಗ್ಯಾಸ್ ಕಡಿಮೆ ಮಾಡ್ಸಾರು ಹೋಗು, ಉಕ್ಕತೈತವ ಕುಕ್ಕರ್ ಉಕ್ಕತೈತೆ ಹೇಳು, ಹೋಗಮ್ಮ ಕಡಿಮೆ ಮಾಡಿ, ಏನೋ ಉಕ್ಕಕತ್ತೈತೆ ಅದು, ಹೋಗಮ್ಮ ಪಾಪ ಬಂಗಾರ. ನೋಡ್ರಿ ಇವಾಗ ನೋಡ್ರಿ, ನನ್ನ ಮಗಳನ್ನ ಗದರಿಸಿ ಗಟ್ಟಿ ಹೇಳಿದ್ದು ಕೇಳಿಲ್ಲ. ಈಗ ನಾನು ಮೆಲ್ಲ ಕೇಳಾಕಿಲ್ಲ, ಇಷ್ಟು ಬೇಗ ಹೋಗಿ ಮಾಡ್ತಾಳೆ. ಅವಾಗ ನಮ್ಮಮ್ಮನವರೆಲ್ಲ ನಮ್ಮನ್ನ ಬೈತಿದ್ರು, ಹೇಳಿದ ಮಾತು ಕೇಳಿಲ್ಲ ಅಂದರೆ ಬಡ್ದೇ ಬಿಡ್ತಿದ್ರು.
ಇವಾಗ ನೋಡ್ರಿ, ಎಲ್ಲಿ ಬಡಿದ್ರೆ ಬೈದ್ರೆ ನಮಗೆ ಬೆದರಿಸ್ತಾರೆ. ಯಾವ ಮಕ್ಳು ಮಾತು ಕೇಳೋದಿಲ್ಲ ರೀ. ಮಕ್ಕಳ ಮಾತು ಕೇಳ್ಬೇಕಂದ್ರೆ ನಮಗೆ ಬಹಳ ಓಪಿಗೆ ಇರ್ಬೇಕು. ಹೆಂಗ ಹಂಗ ಮಾಡಬೇಡಮ್ಮ, ಹಿಂಗ ಮಾಡಬೇಡಮ್ಮ, ನೀನು ಒಳ್ಳೆಯವಳಮ್ಮ, ನೀನು ಗುಡ್ ಗರ್ಲ್ ಅಮ್ಮ ಅಂತ ಇವೆಲ್ಲ ಹೇಳ್ಬೇಕು. ಇವೆಲ್ಲ ಹೇಳಿದ್ರೆ ಅವ್ರು ಅವಾಗ ಮಾತು ಕೇಳ್ತಾರೆ, ಇಲ್ಲಾಂದ್ರೆ ಅವ್ರ ಮಾತೇ ಕೇಳೋದಿಲ್ಲ. ನಮ್ಮ ದೊಡ್ಡ ಮಗಳಂತೂ ಗಟ್ಟಿಗೆ ಹೇಳಿದ್ರೆ ರೀ ಏನು ಒಂದು ಮಾತು ಸಹ ಕೇಳಲ್ಲ. ಮೆಲ್ಲಕ್ಕೆ ಹೇಳಿದ್ರೆ ಮಾತ್ರ ಕೇಳ್ತಾಳೆ, ಗಟ್ಟಿ ಹೇಳಿದ್ರೆ ಕೇಳೋದೇ ಇಲ್ಲ. ಈ ಕಡೆಗೆ, ಈ ಕಡೆಗೆ, ಈ ಕಡೆಗೆ ಮಾಡು. ಹಾ, ಇನ್ನ ಈ ಕಡೆಗೆ, ಈ ಕಡೆಗೆ ಮಾಡಮ್ಮ. ಹಾ. ಏನೋ ನನ್ನ ಮಗಳು ಇವತ್ತು ಗ್ಯಾಸ್ ಕಡೆಗೆ ಮಾಡೋದು ಮರ್ತ್ಬಿಟ್ಟೆ. ಇನ್ನೊಂದು ಸ್ವಲ್ಪ ಮಾಡು. ಹಾ, ಏನವ ಮರ್ತು ಬಿಟ್ಟಿಯಾ? ಯಾಕ? ಬಾಮ್ಮ ಇಲ್ಲಿ ಬಾ. ಕುತ್ಕೋ. ಮಡ್ಸ್ಕೊಬೇಕಮ್ಮ ಮತ್ತೆ ನಿಮ್ ಬಟಗಳು. ಅವಾಗ ನಾವು ಸಣ್ಣವ್ರು ಇದ್ದಾಗಾದ್ರೆ ನಾವೇ ಮಾಡಿಸ್ತಿದ್ವಿ. ಅವಾಗ ಅಮ್ಮನವ್ರು ನಾನಿಯವ್ರು ಯಾರು ಮಾಡಿಸ್ತಿದ್ದಿಲ್ಲ. ಹಾ, ಈಗ ನೋಡಿ, ನಿಮ್ಗೆ ಎಲ್ಲ ಮುಂದೆ ಮಾಡಿಟ್ರುಗುನ ನೀವು ಎಷ್ಟು ಸತಾಯಿಸ್ತೀರಿ. ಹೌದಿಲ್ಲ? ಸತಾಯಿಸ್ಬೇಕಾ ಅಮ್ಮನ ಅಪ್ಪಾಜಿನ? ಸತಾಯಿಸಿದ್ರೆ ಒಳ್ಳೆಯವ್ರ? ನೀನ್ ಸತಾಯಿಸ್ತೀಯಲ್ಲ ಮತ್ತೆ. ನೋಡು, ಬಟ್ಟೆ ಎಲ್ಲ ಹರ್ಕೊಂಬಂದ್ಬಿಟ್ಟಿ. ಹಾ, ಹಿಂಗ ಮೈ ಮೇಲಿರೋ ಬಟ್ಟೆಗಳೆಲ್ಲ ಮರ್ಕಂತಿದ್ರೆ ಏನಂತಾರೆ ಹೇಳಿ ನಿನ್ನ? ಏನಂತಾರ? ಹುಚ್ಚಿ ಅಂತಾರ, ಹೌದಿಲ್ಲ?
ನಾವುಗಳು ಹಂಗೆ ಅಂತೀವಿ, ಹುಚ್ಚಿ.
ಯಾರಿಗೆ ಅಂತೀರಿ?
ಯಮಲತ ನನ್ನ. ಯಮಲತ ನನ್ನ ಅಂತಲ್ಲ, ನಾನು ಯಮಲತ ಯಮಲತ
ಅಂತ ಮಾತಾಡ್ಬಾರ್ದು. ಆ ಮಾತಾಡ್ತಾರ ಹಂಗ ಯಾರನ? ಮತ್ತೆ ಮಾತಾಡಬಾರ್ದು. ಜಾಣ್ರ, ಹೌದಿಲ್ಲ ನೀವು? ಮತ್ತೆ ಜಾಣ ಹುಡುಗ್ರ ಹಂಗ ಯಾವಾಗ್ಲೂ ಏನು ಮಾಡಲ್ಲ. ಹೇಳಿದ ಮಾತು ಶಿಸ್ತ ಕೇಳ್ತಾರ. ಈ ಬಟ್ಟೆಗಳು ಎಷ್ಟು ದಿನ ಆಯ್ತು? 3 ದಿನ ಆಯ್ತು ನೋಡಿ ಈ ಬಟ್ಟೆಗಳು ಒಗ್ದಾಕಿ ಮಡಚಿಡಕ ಆಗವಲ್ತು.
ನಾನು ಹೋಗಿದ್ದೀನಿ ಬಟ್ಟೆಗಳು.
ನೀನ್ ಒಗಿತೀಯಾ? ಬರ್ತತಾ ನಿನಗೆ ಒಗ್ಯಾಕ? ಇರ್ಲಿ ಬಿಡು, ಅದೇನು ಉಕ್ಕೋದಿಲ್ಲ. ಇಲ್ಲ.
ಬ್ಯಾಡಮ್ಮ, ಬೇಡ. ಹೇಳಿದ ಮಾತು ಕೇಳ್ಬೇಕು. ನಾನು ಏನ್ ಅವಾಗ ಏನ್ ಅಂತೀನಿ ಅದನ್ನೇ ಮಾಡ್ಬೇಕು ನೀನು. ನೀನ್ ಜಾಣೆ ಹೌದಿಲ್ಲ? ಈಗ ನಾ ಜಾಣೆ ಅಂದಿಲ್ಲ. ಏನ್ ಮಾತಾಡ್ತಿ? ಇಲ್ಲೇ ಮಾತಾಡು, ಇಲ್ಲೇ ಇಟ್ಕೊಂಡಿನ್ ಮೈಕ್, ಹಿಂಗೆ ಮಾತಾಡು. ಅವೆಲ್ಲ ಮುಟ್ಬಾರ್ದಮ್ಮ, ದೊಡ್ಡೋರ್ ಹೌದಿಲ್ಲ?
ನಾನು ಇಟ್ಕೊಂತೀನಲ್ಲ.
ನೀನ್ ಇಟ್ಕೊಂಡ್ರೆ ನನಗೆ ವಿಡಿಯೋ ಮಾಡಕ್ ಬರಲ್ಲ. ಹೇಳಿದ್ ಮಾತ್ ಕೇಳ್ಬೇಕಾರು.
ಅಲ್ಲೈತಲ್ಲಮ್ಮ ಅದು ನಾನು ಕೇಳಿದ್ದು.
ಮಾತ್ ಕೇಳಿದ್ರೆ ಜಾಣ್ರಾಗ್ತಾರ. ಹೇಳಿದ್ ಮಾತ್ ಕೇಳಿಲ್ಲ ಅಂದ್ರೆ ಏನಾಗ್ತಾರ?
ಬುದ್ಧಿವಂತ.
ಹೇಳಿದ್ ಮಾತ್ ಕೇಳಿಲ್ಲ ಅಂದ್ರೆ ಏನಾಗ್ತಾರ?
ಹುಚ್ಚಿ.
ಮತ್ತೆ ಇನ್ನೊಂದ್ ಏನಂತಾರ?
ದಡ್ಡಿ. ನೀವು ಕಲ್ಕೊಂಡಿಲ್ಲಮ್ಮ ದಡ್ಡಿ ಹುಚ್ಚಿ.
ಏನ್ ಕಲ್ಸಿಲ್ಲಮ್ಮ ನನಗೆ. ನಾನ್ ಮದ್ವೆ ಆದಾಗ ಕಲ್ತೀನಿ ನಾನು, ಗೊತ್ತಾ? ನಾವು ಓಡಿ ಹೋದ್ರು. ನಮ್ಮ ಮಕ್ಳ್ರಿ ಗಾಡಿ ಶಬ್ದ ಎಷ್ಟು ಚೆನ್ನಾಗ್ ಕಂಡಿಡ್ತಾರೆ. ನಮ್ಮ ಮಕ್ಳೇ ಅಂತಲ್ಲ, ಚಿಕ್ಕ ಮಕ್ಳು ಯಾರ ಮನೇಲಿ ಚಿಕ್ಕ ಮಕ್ಳು ಇರ್ತಾರೆ, ಅವ್ರ ತಂದೆ ತಾಯಿ ಹೆಂಗೆ ಹೋಗಿದ್ದಾರೆ, ಯಾವ ಗಾಡ್ಯಾಗ ಹೋಗಿದ್ದಾರೆ, ಆ ಗಾಡಿ ಶಬ್ದ ಏನು ಎಲ್ಲಾನು ಕಂಡಿಡಿತಾರ್ರಿ. ಎಲ್ಲಾರು ಆಶ್ಚರ್ಯ ಆಗ್ತಾರ, ಹುಡುಗರು ಎಷ್ಟು ಇದೆ ಇದೆ ಅಲ್ಲ ಅಂತ. ಪ್ರತಿಯೊಂದು ಚಿಕ್ಕ ಮಕ್ಕಳಿಗೆ ಇರೋಷ್ಟು ಕಿವಿ ಶಾರ್ಪ್ ಯಾರಿಗೂ ಇರೋದಿಲ್ಲ, ಅಷ್ಟು ಶಾರ್ಪ್ ಇರ್ತಾರ ಮಕ್ಕಳು. ನಾವೇನಂತೀವಿ, ಹುಚ್ಚರು, ಏ ಏನು ಓದೋದೇ ಇಲ್ಲ, ಏ ಏನು ಬರೆಯೋದಿಲ್ಲ ಅಂತ ಅಂತೀವಿ. ಅದಿಲ್ಲ, ಮಕ್ಕಳಷ್ಟು ಹುಷಾರ್ ಯಾರು ಇರಲ್ಲ. ಏನು ನಾವು ಮಕ್ಕಳನ್ನ ಬೈಬಾರ್ದು. ಮಕ್ಕಳು ಬೈದ್ರೆ ಅವ್ರು ಬಹಳ ಮಾನಸಿಕ ಆಗಿ ಅವ್ರು ಯಾವಾಗ್ಲೂ ಅವ್ರ ಮೈಂಡಾಗ ಅದೇ ಫಿಕ್ಸ್ ಮಾಡ್ಕೊಂತಾರ, ಹೌದಲ್ಲ ನಾವು ಹುಚ್ಚಿ, ನನಗೇನ್ ನೆನಪಿರೋದಿಲ್ಲಲ್ಲ ಅಂತ ಅವೆಲ್ಲ ಮಾತಾಡ್ಕೊಂತಾರ ಅವ್ರು. ನಮ್ಮ ಏನನ್ನ ಮಕ್ಕಳ ಮುಂದೆ ಅಂದಿದ್ದೀವ್ರಿ, ಅವ್ರು ಹೋಗಿ ಹೊರಗಡೆ ಮಾಡ್ತಾರ್ರಿ ಅವೆಲ್ಲ. ಈ ಪ್ಯಾಂಟ್ ರೆಡಿ ಆಗೈತೆ, ಹೊಲಿಗೆ ಹಾಕ್ಬೇಕ್ರಿ ಪ್ಯಾಂಟಿಗೆ. ಸರಿ ತಗಮ್ಮ, ಅದು ಕೊಡು ಇಲ್ಲಿ ಅಲ್ಲಿ. ಓ ಅದು ಕುಶಮ್ಮ ಕೊಡಮ್ಮ ಬಾಬಾ ಇದು. ಅಡುಗೆಲ್ಲ ಆಯ್ತು. ಏನೋ ತಂದ್ರು ನಮ್ಮ ಯಜಮಾನ್ರು. ಏನ್ ತಂದ್ರು?
ಕಚೇರಿ ಕಸ್ಟಮರ್ ಆಟೋ ಬಾಡಿಗೆ ಬಂದು ಮನೆಗೆ ಲೇಟಾಗಿ ಹೋಗ್ತೀವಿ ಅವರು.
ಯಾರು ಕೊಟ್ಟಾರ?
ಯಾರಿಗಾರ ಕೊಟ್ಟು ಕಸ್ಟಮರ್.
ಅವ್ರ ಮನೆಗೆ ಲೇಟ್ ಆಗಿ ಹೋಗ್ತಾರ, ನೀನ್ ಕೊಡೋಣ?
ಯಾರಿಗಾರ ಕೊಟ್ಬಿಡಪ್ಪ ಅಂತ.
ಯಾರಿಗೆ ಕೊಡೋಣ, ನಾವೇ ತಿಂತೀವಿ.
ನಾನು ಮನಸ್ಸಲ್ಲಿ
ನೋಡ್ರಿ, ನಮ್ಮ ಯಜಮಾನ್ರು ಕಚೇರಿ ಕೊಟ್ರಂತೆ. ಯಾರಿಗೆ ಕೊಡೋಣ ತಿನ್ನೋಣ ಅಂದಾರ. ಇವಾಗ ಟ್ರಯಲ್ ನೋಡ್ಬಿಡನ್ರಿ. ಬರ್ರಿ, ಕುತ್ಕೊಳ್ಳೋಣ, ತಿನ್ನನ್ರಿ. ಸ್ವಲ್ಪ ತಿನ್ರಿ. ಯಾಕ? ಮಸಾಲ ಬೇಡ. ಏ ಖಾರ ಇಲ್ಲಿ ತಿನ್ ನೋಡ್ ಬಾ ಇಲ್ಲಿ, ಅಪ್ಪಾಜಿ ತಂದಾರ.
ಅಮ್ಮನಿಗೆ ಒಂದು ಪ್ಲೇಟ್.
ಇವಾಗ ಅಲ್ಲಿ ಕೊಟ್ಟು ಯಾರು ಕೊಟ್ಟು ಬಾ. ಜಲ್ದಿ ಬಾ, ಜಲ್ದಿ ಬರ್ಬೇಕು. ಆ ಹ್ಮ್ ಬಾಮ. ನಮ್ಮ ಮನೆ ನಾನೇ ಮನೆಗೆ ಹೋಗ್ಯಾಳ.
ಇಲ್ಲ, ಇಲ್ಲ.
ಇಲ್ಲ ಅಲ್ಲಿ.
ಏ ತಪ್ಪ ಕಚ.
ಕಚೋರಿ ತಿನ್ನೋಣ ಬರ್ರಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿತ್ತು ನಮ್ಮ ಮನೆಗೆ. ಬೇಷ್ ಐತಲ್ಲ? ಹೆಂಗೈತೆ? ಸೂಪರ್ ಐತೆ, ಬೇಷ್ ಐತಾ? ಸ್ಪೂನ್ ಕೊಡ್ರಿ. ಏನು ಸ್ಪೂನ್?
ಯಾರು ಬರೋಲ್ಲ.
ಏ ಪ್ಯಾರಿ ಅವರಮ್ಮ ಕೊಟ್ಟು ಕಳ್ಸೀನಿ.
ನಾನು ಕೊಟ್ಟೇನಿ ಬೇಕು, ನಾನು ಕೊಟ್ಟೇನಿ. ನನ್ಗೆ ಬೇಡಮ್ಮ, ನೀವೇ ತಗೊಳ್ಳಿ, ನನಗೆ ಬೇಡ.
ಏ, ಈ ಕೈ ತಿನ್ನಮ್ಮ. ಈ ಕೈ ಯಾರು ರೊಟ್ಟೆ? ಈ ಕೈ ತಿನ್. ಬಿಡು.
ನನಗೆ ಬೇಡ.
ಏನ್ ಬೇಡ? ರೊಟ್ಟಿ ಬೇಡ. ಯಾಕ? ಇದು ಬೇಸೈತಂತ ಬೇಡ ಅಂತಿದ್ಯಲ್ಲ? ಏನ್ರಿ? ಇದಕ್ಕೊಂದ್ ಸ್ವಲ್ಪ ಒಗ್ಗರಣೆ ಕೊಟ್ಟು ಬಿಸಾಕಿ. ರೈಸ್ ರೈಸ್ ಮಾಡಿದ್ರಿ, ರೈಸ್ ಅನ್ನ ಬೇಳೆ ಥರ ರೈಸ್.
ಏನ್ಮಾ, ಏನ್ ಡ್ಯಾನ್ಸ್ ಅಂತ ಪರಿ? ಹಾ, ಅಂತ ಪರಿ ಡ್ಯಾನ್ಸಾ? ಸಾಕ್ ಮಾಡ್ತೀರಮ್ಮ ನೀವು. ಯಾವಡಿ ಎಷ್ಟು ಹೊಡೆದ್ರು ನನ್ನ ಹೊಡೆದೇ ಇಲ್ಲ ಅಂತಪ್ಪ. ಕೈ ತಗೋ ಬರ್ರಿ, ಕೈ ತಗೋ, ಕೈ ತಗೋ, ಕೈ ತಗೋ ಪಾಪ. ಹೇಳಿ ನೋಡು ಪಾಪ ಅಂತ. ಕೈ ತಗೋ. ಕಮ್ ಪಾಪ. ಕಾರು ಕೈ ತಗೋ ಕಂದ, ಕೈ ತಗೋ ಕಂದ. ಸಾಕು. ನೀರ್ ಖಾಲಿ ಆಗ್ತಾವ, ಜಲ್ ತಕರ್ ತಕರಿ. ತಗಮ್ಮ.
ಊಟ ಮುಗಿಯೋಷ್ಟರಲ್ಲಿ 9:15 ಆಯ್ತು ರೀ. ಇನ್ನು ಉಂಡಿದ್ವೆಲ್ಲ ಮುಸ್ರೆ ಎಲ್ಲ ತೆಗೆದು ಕಸ ಎಲ್ಲ ಬಳ್ಕೊಂಡು ಆ ಮುಸ್ರೆ ಇರೋ ಕಡೆ ನೀರು ಹಾಕ್ಕೊಂಡು ಒರೆಸ್ಕೊಂಡು ಈಗ ಮಲ್ಕೊಳೋಣ ಅಂತ ಹಾಸಿಗೆ ಹಾಕ್ತಾಯಿದ್ದೀನಿ ರೀ. ನಮ್ಮ ಮಕ್ಕಳು ಹೊರಗಡೆ ಹೋಗಿದ್ದಾರೆ, ಅವ್ರು ಬರೋಷ್ಟರಲ್ಲಿ ಹಾಸಿಗೆ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಅವ್ರು ಹಾಸಿಗೆ ಕೊಡಲ್ಲ. ನೋಡಿ, ಹೇಳೋಷ್ಟರಲ್ಲಿ ನನ್ನ ದೊಡ್ಡ ಮಗಳು ಬಂದೇ ಬಿಟ್ಲು. ಅಲ್ಲಿಗೆ ನಾನು ಬೇಗ ಬೇಗ ಎಲ್ಲ ಹಾಸ್ಕೊಂಡು ಆದಮೇಲೆ ಮುಗೀತ್ರಿ. 9:15, 9:30ಗೆಲ್ಲ ನಾವು ಮಲ್ಕೊಂಡು ಬಿಡ್ತೀವಿ. ಮತ್ತು ಬೆಳಿಗ್ಗೆ 6 ಗಂಟೆಗೆ ಹಾಗೆ ಎದ್ದೇಳ್ತೀವಿ ರೀ. ಚಳಿ ಇದೆ ಅಲ್ಲ, ಸ್ವಲ್ಪ 6:30ಗೆ ಹಂಗೆ ಎದ್ದೇಳ್ತಿದ್ವಿ. ಚಳಿ ಇಲ್ಲ ಅಂದರೆ 5:30 6 ಗಂಟೆಗೆ ನಾವು ಎದ್ದೇಳ್ತೀವಿ ರೀ. ನಾನು ಕೆಲ್ಸಕ್ಕೆ ಹೋಗಿ ಬಂದು ಮನೆಯಲ್ಲಿ 7:30ಗೆ ಸ್ಟಾರ್ಟ್ ಮಾಡೀನಿ ರೀ ಕೆಲಸ. 7:30ಯಿಂದ 9:30ವರೆಗೆ ನನ್ನ ಕೆಲಸ ಮುಗೀತು ರೀ. ನಾನು ಮಾಡಿರುವಂಥ ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ.